ಇಷ್ಟೇ ಜನನ ಬಂದಿರೋದು ಮದುವೆಗೆ?
ಹ್ಞೂ ಸ್ವಾಮಿಗಳೇ, ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಹ್ಞೂ, ಹುಡುಗರ ಮೈ ಒಂದು ಬಂದೈತೆ, ಹುಡುಗಿರ ಅಪ್ಪಯ್ಯ ಅಮ್ಮಯ್ಯ, ಅವ್ರ ಅಣ್ಣಯ್ಯ, ಅವ್ರ ಅತ್ತಿಗೆ, ಹಿಂಗೆ ಸಿಂಪಲಾಗಿ ನಾವೇ ಮನೆಗಳವ್ರು ಬಂದಿದ್ದೀವಿ. ನಮ್ಮೂರಾಗಳರು ಒಂದು ಐದು ಜನ ಬಂದವರೆಲ್ಲ ಗಾಲ್ ಕೂತ್ಕೊಂಡವ್ರೆ. ಎಲ್ಲ ಕೂತ್ಕೊಂಡವ್ರು ಬಂದವ್ರೆ. ಇವ್ರ ಕಡೆಗಳವ್ರು ಒಂದು ಐದು ಜನ ಬಂದವ್ರೆ. ಹಿಂಗೆ ಸಿಂಪಲಾಗಿ ಮಾಡ್ತಾ ಇದೀವಿ ಸ್ವಾಮಿಗಳೇ. ಅದಕ್ಕಾಗಿನ ನೀವು ಒಂದಿಟ್ಟು ಮಂತ್ರಾಕ್ಷತೆ ಹೇಳಿ, ಇವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ತಾಳಿ ಕಟ್ಸಿ ಒಂದಿಟ್ಟು ಪೂಜೆ ಮಾಡ್ಕೊಡ್ರಿ ಸ್ವಾಮಿಗಳೇ. ಹ್ಞೂ, ಇವರಿಬ್ರು ಚೆನ್ನಾಗಿರ್ಲಿ, ನೂರು ಕಾಲ ಯಾವಾಗಲೂ ಸಂತೋಷವಾಗಿ ಬಾಳ್ ಮಾಡಲಿ ಅಂತೇಳಿ ಒಂದಿಷ್ಟು ನೀವು ಆಶೀರ್ವಾದ ಮಾಡ್ರಿ ಸ್ವಾಮಿಗಳೇ.
ಬಸಪ್ಪವ್ರೆ, ಯಾಕೆ ಹಿಂಗೆ ಸಡನ್ನಾಗಿ ಮದುವೆ ಮಾಡ್ತಾ ಇದ್ದೀರಾ? ಸರಪ್ರೆ, ಹಿಂಗೆ ಅವ್ರು ನಾವು ಒಪ್ಕೊಂಡು ನೇನು ಹೆಂಗೆ ಮಾಡಿರೋ ಐತೆ ಅಂತೇಳಿ, ಪಾಪ ಅವ್ರ ಮನೆಯಾಗೂ ನಡೆಯಲ್ಲ, ಅವ್ರ ಅಮ್ಮ ಇರೋದೊಂದು, ಮುಂದೆ ನಿಂತ್ಕೊಂಡು ಮದುವೆ ಮಾಡಾರೆ ಯಾರೂ ಇಲ್ಲ. ಅದಕ್ಕೋಸ್ಕರ ನಾವು ಇನ್ನೇನು ಬಿಡತ್ತ ಅಂತೇಳಿ ಸಿಂಪಲಾಗಿ ಮಾಡ್ತಾ ಇದೀವಿ. ಏ, ಇದೇ ಸರಳ ಮದುವೆನೇ ಇಷ್ಟ ಬಸಪ್ಪ ಅವರೇ ನನಗೆ. ಈ ರೀತಿನೇ ಮಾಡಬೇಕು ಯಾರೇ ಆಗಲಿ, ತುಂಬ ಸರಳವಾಗಿ ಮದುವೆ ಆಗಬೇಕು. ಸರಳವಾಗಿ ಮದುವೆ ಆದ್ರೇ ಒಂಥರ ಚಂದ. ಎಷ್ಟೇ ಏನು ಖರ್ಚು ಮಾಡಿದ್ರೆ ಏನು ಅಂತೆ ಅಲ್ವಾ? ಯಾವಾಗಲೂ ಸರಳವಾಗಿರಬೇಕು.
ಪೂಜಾರಪ್ಪನೇ, ಇವಾಗ ಇನ್ನೇನು ಟೈಮ್ ಆಯಿತು. ನಾವು ಟೈಮ್ ಕೇಳ್ಕೊಂಬಂದಿದ್ದೀವಿ, ಟೈಮ್ ಚೆನ್ನಾಗೈತೆ ಅಂತ ಹೇಳವ್ರೆ. 10:30ಯಿಂದನ 11 ಗಂಟೆ ಒಳಗೆ ಮುಹೂರ್ತ ಮುಗಿಸ್ರಿ ಅಂತೇಳಿ ಹೇಳವ್ರೆ. ಅದಕ್ಕೇನೆ ಒಂದಿಟ್ಟು ಮುಹೂರ್ತ ಮಾಡಿಬಿಡ್ರಿ. ಹ್ಞೂ.
ಹಾಂ, ಸರಿ ಅಮ್ಮ, ಆಯಿತು. ಹಾರ ಬದಲಾಯಿಸ್ಕೊಳ್ರಪ್ಪ ಇಬ್ರು.
ಆರಂತೆ ಬದ್ಲಾಸ್ಕೆ. ಹ್ಞೂ ಸಂತಪ್ಪ, ದೀಪ, ಇಬ್ರು ಒಬ್ರಿಗೊಬ್ರು ನಿನ್ನ ಕೊಳಗಳು ತೆಗ್ದು ಅವ್ರಿಗೆ ಹಾಕ್ರಿ, ಅವ್ರ ಕೊಳಗಳು ತೆಗ್ದು ನಿನ್ಗೆ ಹಾಕು. ಹ್ಞೂ, ಹಂಗೆ ಹಂಗೆ ಮಾಡ್ರಿ, ಇಬ್ರು ಬದಲಾಯಿಸ್ಕೊಳ್ರಿ. ಸಂತಪ್ಪ, ನಿನ್ನ ಕೊಳಗಳು ತೆಗ್ದು ದೀಪಗೆ ಹಾಕು.
ಇಲ್ಲಡಮ್ಮ, ನಿನ್ನ ಕೊಳ್ಳಗಳು ತೆಗ್ದು ಸಂತಪ್ಪನ್ಗೆ ಹಾಕು, ಸಂತಪ್ಪ ನಿನ್ನ ಕೊಳ್ಳಗಳು ತೆಗ್ದು ದೀಪಮ್ಮನಿಗೆ ಹಾಕು. ಇಬ್ರು ಹಾರ ಬದಲಾಯಿಸ್ಕೊಳ್ರಿ. ಬದಲಾಯಿಸ್ಕೊಂಡಿದ್ದಾಯ್ತು. ಇನ್ನು ತಾಳಿ ಕಟ್ಟಿಸ್ಬೋದಾ? ಆಗ್ಬೋದು ಪೂಜಾರಪ್ಪರೇ, ಕಟ್ಟಿಸ್ಬೋದು, ಕಟ್ಟಿಸ್ರಿ. ಮಾಂಗಲ್ಯಂ ತಂತನ ಮಮ ಜೀವನ ಏತನ ಗಂಟೆ ಭದ್ರಾಭಿ ಶುಭಕ್ಕೆ.
ಒಂದೆರಡು ಫೋಟೋ ತಕೊಳ್ರಿ ಫೋನ್ನಾಗೆ, ಸುಮ್ಮನೆ ಇದ್ದೀರಲ್ಲ.
ಏ, ಸುಂಜನಿಗೆ ಕೊಟ್ಟಿದ್ದೀನಿ, ಇನ್ನು ತೆಗಿತಾ ಇದ್ದಾನೆ. ಹ್ಞೂ, ಇನ್ನು ನಿನ್ಕಣ್ಣನಾಗ ನಮ್ಮ ಹಿಂದೆ ಇದ್ದಾನಲ್ಲ, ಇನ್ನು ನಿನ್ಕಂಡು ತೆಗಿತಾ ಇದ್ದಾನೆ.
ಹ್ಞೂ, ಒಂದೆರಡು ತಕ್ಕೊಳ್ರಪ್ಪ ಫೋಟೋನ, ಎಲ್ಲಾನ ಫೋಟೋ ತಕ್ಕೊಳ್ರಿ. ಒಂದೆರಡು ಹೆಚ್ಚಾಗಿ ತಕ್ಕೊಳ್ರಿ ಫೋಟೋನ, ತಾಳಿ ಕಟ್ಟವು ಎಲ್ಲಾನ ತಕ್ಕೊಳ್ರಿ.
ಮದುವೆ ಆಯಿತು, ಇವಾಗ ಪ್ರದಕ್ಷಿಣೆ ಹಾಕ್ಕೊಂಡು ಬರೋಗ್ರಿ. ಮೂರು ಸುತ್ತು ಪ್ರದಕ್ಷಿಣೆ ಹಾಕೊಂಡು ಬನ್ನಿ. ಹಂಗೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಕೊಡ್ತೀನಿ.
ಸರಿ ಆಯ್ತು ಪೂಜಾರಪ್ಪರೇ, ಹಂಗೆಲ್ಲಾನ ನೀವು ಪೂಜೆ ಮಾಡ್ರಿ. ಹ್ಞೂ, ಪ್ರದಕ್ಷಿಣೆ ಹಾಕ್ಕೊಂಬರ್ತಾರೆ.
ಹಾಂ, ತಂದೆ ತಾಯಿ ಆಗಿರೋರು ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡಿ. ಹ್ಞೂ, ಯಾರು ತಂದೆ ತಾಯಿ, ಇವರಪ್ಪ ಅಮ್ಮ, ಹುಡುಗಿರಪ್ಪ ಅಮ್ಮ, ಹುಡುಗರಪ್ಪ ಅಮ್ಮ ಎಲ್ಲ ಆಶೀರ್ವಾದ ಮಾಡಿಬಿಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಪೂಜಾರಪ್ಪನಂತೂ ಬೋಲಾತ್ರ ಕಣ್ ಬಸಣ್ಣಯ್ಯ. ಹ್ಞೂ, <laughs> ಬೋಲಾತ್ರ.
ಮತ್ತೆ ನಮ್ಮೂರು ಪೂಜಾರಪ್ಪಂದು ಹಂಗೆ ಮತ್ತೆ ಒಂದಿಟ್ಟು ಆತ್ರ ಜಾಸ್ತಿ. <laughs> ಎಲ್ಲದ್ರಾಗೂ ಹಂಗೇನೆ. ಅಂದರೆ ಒಳ್ಳೆ ಮನಸ್ಸು. ಯಾರಿಗನಾಗಲಿ ಏಟತ್ನಾಗನ ಕರೆದು ಬರೀ ಪೂಜಾರಪ್ಪರೇ ಪೂಜೆ ಮಾಡ್ಕೊಳ್ರಿ ಅಂದರು ಸಾಕು, ಮಾಡಿಕೊಡ್ತಾರೆ. ಹಂಗೇನಿಲ್ಲ ಕಣಮ್ಮ, ಪಾಪ ಯಾವಾಗನಾಗಲಿ ಪೂಜೆ ಮಾಡಿಕೊಡ್ತಾರೆ. ಒಂದಿಟ್ಟು ಆತ್ರ. ಜಲ್ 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 ಜಲ್ದಿ ಆಗ್ಬಿಡ್ಬೇಕು. ನಾನು ಪೂಜಾರಪ್ಪರೇ ಅಲ್ಗೂ ಒಂದಿಟ್ಟು ನಿಧಾನಕ್ಕೆ ಮಾಡಿರಿ, ಪೂಜೆ ಪುನಸ್ಕಾರ ಅದೆಲ್ಲ ನಿಧಾನಕ್ಕೆ ಮಾಡಬೇಕು ಅಂತೀನಿ. ಏನಿಲ್ಲ ಬಸಪ್ಪ ಅವರೇ, ನನಗಾಲೇ ಅಭ್ಯಾಸ ಆಗ್ಬಿಟ್ಟೈತೆ ಅಂತಾರೆ. ಪಟ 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 ಬಂದು ಅಷ್ಟೊಂದು ಅಯ್ಯಸ್ ಹೋಗೈತೆ. ಅಯ್ಯಸ್ ಹೋಗಿದ್ರು ಪಟ ಪಟ ಎಲ್ಲ ಬಂದು ಕಸ ಹೊಡೆದು ನೀರು ಹಾಕಿ ಅರ್ಧ ಗಂಟೆಗೆಲ್ಲ ರೆಡಿ ಮಾಡಿ ಎಂಥ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಲಸ್ಮಕ್ಕ. ಹಂಗೇನೆ ಬಲ್ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಲಸ್ಮಕ್ಕಯ್ಯ.
ಅವನಿಗಂತೂ ನಮ್ಮ ಸಂತಪ್ಪನ ಪಂಚೆ ಹೊಡ್ಕೊಂಡಿರೋದಕ್ಕೆ ಓಡಾಡಕ್ಕೆ ಬರಲ್ಲ. ಹ್ಞೂ, ಹೋಗಪ್ಪ, ಪ್ರದಕ್ಷಿಣೆ ಹಾಕ್ಕೊಂಬರೋಗು.
ಹ್ಞೂ, ಸರಿ ಆತಮ್ಮ, ಹೋಗ್ತೀನಿ ಹೇಳು. ಇದೊಂದಿಟ್ಟು ತಡ್ರು ಇದ್ದಂಗೆ ಹೋತ್ ನನ್ನ ಪಂಚೆ.
ರೂಢಿ ಇಲ್ವಲ್ಲ, ಅದಕ್ಕೆ ಸಂತಪ್ಪಣ್ಣ ಒಂದು 2 ದಿವಸ ಅಭ್ಯಾಸ ಆಗುತ್ತೆ. 20 ಪಂಚೆನೇ ಹುಡ್ಕ, ರೂಢಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ ಜೋಡಿ ಮಾತ್ರ, ಸೂಪರ್ ಆಗೈತೆ. ಅವ್ರಿಬ್ರು ನಿಲ್ಸಿ ಒಂದು ಫೋಟೋ ತೆಗು ಸಂಜು. ಇವಾಗ ಅವ್ರಿಬ್ರದೇ ಒಂದು ತೆಗಿ. ಸೂಪರ್, <laughs> ಜೋಡಿ ಮಾತ್ರ ಸೂಪರ್. ಸಂತಪ್ಪಣ್ಣ ಸ್ವಲ್ಪ ಸ್ಮೈಲ್. ಏ, ಅವ್ನು ನಗಲ್ಲ ಹಂಗೆ ಕಣಮ್ಮ. ಹ್ಞೂ, ನಗಲ್ಲ ಪಾಪ. ಒಂದೀಟ ನಗು, ಒಂದಿಟ್ಟು ನಗು. ನಿಮ್ಮ ಅಕ್ಕಗೆ ಕಳ್ಸೋಣ ಫೋಟೋನ. ಹ್ಞೂ, ಅವಳು ಫೋನ್ ಯಾಕ ಎತ್ತಲೇ ಇಲ್ಲ. ಯಾವ್ದ ಫೋನ್ ಮಾಡಿರಿ? ಸೋನ್ ಪೆಟ್ ಫೋನ್ ಮಾಡ್ಸೀವಿ, ಹ್ಞೂ, ಬತ್ತಾಳೆ ಅಂತ. ಫೋನೇ ಎತ್ತಲಿಲ್ಲ ಅಕ್ಕನ. ಎಲ್ಲಾರ್ದು ಒಂದ್ಸತಿ ತೆಗೆದ್ಬಿಡು. ಈ ಕಡೆಗೆಲ್ಲ ಅಪ್ಪಯ್ಯ, ಅಮ್ಮಯ್ಯ, ಅಣ್ಣಯ್ಯ, ಅದಕ್ಕೆ ಎಲ್ಲರೂ ಬರಂಗ ಒಂದ್ಸತಿ ತೆಗ್ದ್ಬಿಡು ಸಂಜಣ್ಣ. ಅವ್ರನ್ನ ಕರಿಯಮ್ಮ ಫೋಟೋ ಹೊಡೆಸ್ಕೊಂಬಕೀಗ. ಎಲ್ಲ ಆಗಲಿ, ಪ್ರದಕ್ಷಿಣೆ ಹಾಕ್ಸ್ಕೊಂಬಂದು ದೇವರು ಪ್ರಸಾದ ತಕೊಂಡು ಆಮೇಲೆ ಎಲ್ಲರನ್ನು ನಿಲ್ಲಿಸಿ, ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ನಿಲ್ಲಿಸಿ ಫೋಟೋ ತಕೊಂಬಕ್ಕಾಗುತ್ತೆ. ಹ್ಞೂ, ಇವಾಗ ಪ್ರದಕ್ಷಿಣೆ ಹಾಕ್ಕೊಂಬರೋಗ್ರಿ. ದೇವಸ್ಥಾನ ಸುತ್ತ ಇಬ್ಬರಾಳುನು ಕೈ ಮುಗಿದು ಬೇಡ ಕೇಳ್ರಿ. ಹ್ಞೂ, ನಮ್ಮ ಜೀವನ ಯಾವಾಗ ಚೆನ್ನಾಗಿರ್ಲಪ್ಪ, ಸಂತೋಷವಾಗಿ ಯಾವಾಗಲೂ ನಾವು ನಗ್ನಗ್ತಾ ಹಿಂಗೆ ಚೆನ್ನಾಗಿರಂಗೆ ಮಾಡಪ್ಪ ದೇವ್ರೇ, ನಮಗೇನೋ ಒಂದು ಇದು ಮಾಡಿದ್ಯಾ, ಒಳ್ಳೇದು ಮಾಡಿದ್ಯಾ ಅಂತೇಳಿ ದೀಪ ಬೇಡ್ಕೇಳಮ್ಮ. ಹ್ಞೂ, ನೀನು ಚೆನ್ನಾಗಿರ್ಬೇಕು, ಇಬ್ಬರಾಳು ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿ ಇಟ್ಕೊಂಡು ನಿಮ್ಮ ಅತ್ತೆ ನೋಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಒಳ್ಳೆ ಹುಡುಗ ಕಣಮ್ಮ. ಹ್ಞೂ, ಇಂಥ ಹುಡುಗನ ಪಡೆಯೋಕೆ ನೀನು ಪುಣ್ಯ ಮಾಡಿದ್ದೆ. ಹ್ಞೂ, ನಿಮ್ಮ ಅತ್ತೆ ನೋಡ್ಕೊಂಡು ಇನ್ಮೇಲಿಂದ ನೀನು ನಿನ್ನ ಗಂಡ ಎಲ್ಲರೂ ಮನೆಯಾಗೆ ಚೆನ್ನಾಗಿರ್ರಿ. ಹ್ಞೂ, ಇನ್ನು ನಿನ್ನ ಜೀವನ ಚೆನ್ನಾಗಿರುತ್ತೆ, ಏನು ಯೋಚನೆ ಮಾಡಬೇಡ. ಹ್ಞೂ, ಎಲ್ಲರೂ ನಾವೆಲ್ಲ ಮುಂದಿನ ಕಣ್ಮದೆ ಮಾಡಿದ್ವಿ ಅಂದಮೇಲೆ ಚೆನ್ನಾಗಿರುತ್ತೆ ಕಣಮ್ಮ. ಸರಿ ಆಯ್ತು ಕಣಮ್ಮ, ಆಯಿತು.
ನಮ್ಮ ಮಾಮ ಮಾತ್ರ ನಗಲ್ಲಪ್ಪ. ಮಾಮ, ಒಂದಿಟ್ಟು ನಗ್ ಮಾಮ. ಮಾಮ, ಫೋಟೋ ಹೋಗಿದ್ರೆ ಹೊಡಿತಾರೆ.
ಹೋಗ್ತೀನಪ್ಪ ನೆಂಟ್ರಿಗೆಲ್ಲನ ನಾನು ನಗತ್ ಕಾಮಲ್ಲ. ಹ್ಞೂ, ಹೋಗ್ತೀನಿ.
ಹ್ಞೂ, ಹೋಗ್ತಾನಪ್ಪ ನಮ್ಮ ಸಂತಪ್ಪನೂ ಚೆನ್ನಾಗಿ. ಹ್ಞೂ, ಆದರೆ ಅದು ಕಾಮಲ್ಲ ಅಷ್ಟೇ. ಹ್ಞೂ, ಜಾಸ್ತಿ ಹಂಗೆಲ್ಲ ನಾನು ಹೋಗಕ್ಕೆ ಹೋಗಲ್ಲ. ಭಾಳ ಭಾಳ ಸೀರಿಯಸ್. ಹ್ಞೂ, ಯಾವಾಗಲೂ ಒಂಥರ ಹಿಂಗಿರ್ತಾನೆ. ಹ್ಞೂ, ನಾನೇನಂದರೆ ಆತನ ಇದು ಮಾಡ್ಕೊಂಬಕ್ಕೆ ಕಣಪ್ಪ. ಹ್ಞೂ, ಇವಾಗ ಹೋಗಪ್ಪ ಪಾಪ, ಹೋಗು, ಪ್ರದಕ್ಷಿಣೆ ಹಾಕ್ಕೊಂಬರೋಗ್ರಿ.
ಹೆಂಗೋ ನಮ್ಮ ದೀಪು ಮದುವೆ ಆಯ್ತಲ್ಲ, ಅದೇ ಖುಷಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ವೇನತ್ತೆ ನಮ್ಮ ದೀಪು? ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನಮ್ಮ ದೀಪು. ಹ್ಞೂ, ಚೆನ್ನಾಗಿ ಕಾಣ್ತಾ ಇದ್ದಾನೆ ಕಣೆ ಅದೃಷ್ಟಮ್ಮ, ಎಂತ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಹ್ಞೂ, ಹೊಸ ಹೊಸ ಪಂಚೆನೂ ಸೆರಟು ಎಲ್ಲ ಇಕ್ಕೊಂಡಿರೋದಕ್ಕೆ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಹ್ಞೂ, ಜೋಡಿ ಮಾತ್ರ ಚೆನ್ನಾಗೈತೆ ಹೇಳು. ಹ್ಞೂ, ಏನು ಜರಿಯಂಗಿಲ್ಲ, ಸಾಕು. ಹ್ಞೂ, ನಿಮಗೆ ನನ್ನ ಮಗಳ ಜೀವನ ಇಷ್ಟರ ಮಟ್ಟಿಗೆ ಬಂತಲ್ಲ. ಅವನಿಗೆ ಪಂಚೆ ಏನೊಂದು ತಡ್ರೈತೆ ನಮ್ಮ ಅದಕ್ಕೆ ಹೋಗಲ್ಲ ಅವನು. ಪಾಪ ಹಿಂಗೆ ಮೆಲ್ಲಕ್ಕೆ ಎತ್ತಿಕ್ಕು ಕಾಲ, ಅವನಿಗೆ ಪಂಚೆ ತೊಡ್ರುತ್ತೆ. ಹ್ಞೂ, ಪಂಚೆ ಇಟ್ಕೊಂಡು ಹುಡ್ಕೊಂಡು ರೋಡಿಲ್ವಲ್ಲ ಅದಕ್ಕೆ. ಅದೇ ಪಂಚೆ ತಡ್ರುತ್ತಾ? ಹ್ಞೂ, ತಡೀರಂಗಾರೆ. ಹ್ಞೂ, ಪೂಜಾರಪ್ಪ ಪೂಜೆ ಮಾಡಲಿ. ಪೂಜೆ ಮಾಡಿದ್ಮೇಲೆ ನೆತ್ತಿರ ಪ್ರದಕ್ಷಿಣೆ ಹಾಕ್ಕೊಂಬರೀರಿ ಅಂತ ಹೇಳ ರೆಡಿ ಮಾಡ್ಕೊಂತ ಇದ್ದಾರೆ. ಆಮೇಲೆ ಬೇಕಾದ್ರೆ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಬಂದ್ರಾತ್. ಹ್ಞೂ, ಹಿಂಗೆ ಮ್ಯಾಕ್ ಕಟ್ಕೊಂಡ್ರಾತ್ ತಡಿ. ಪೂಜೆ ಆದಮೇಲೆ ಹೋಗಿರಂತೆ. ಪೂಜೆ ಆದಮೇಲೆ ಒಂದೇ ಸತ್ ಕೈ ಮುಗ್ದು ಪ್ರದಕ್ಷಿಣೆ ಹಾಕಿರಂತೆ. ಹ್ಞೂ ಬಿಡು, ಪೂಜೆ ಆಗಲಿ. ಹ್ಞೂ, ದೇವ್ರ ಆಶೀರ್ವಾದ ತಗೊಂಡು ಆಮೇಲೆ ಪ್ರದಕ್ಷಿಣೆ ಹಾಕಿರಂತೆ.
ಜಾನ್ಕಮ್ಮನ ಕರಿಬೇಕಾಯ್ತು. ಜಾನ್ಕಮ್ಮ ಎಲ್ಲಿ? ಜಾನ್ಕಮ್ಮನೂ ಅವ್ರನ್ನ ನಿಲ್ಲಿಸಿ ಫೋಟೋ ತೆಗಿಸ್ರಿ.
ಅಕ್ಕ ಬಂದಾಳ್ ಕಣಪ್ಪ, ಅಲ್ಲಿ ನಿಂತ್ಕೊಳದಲ್ಲ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನೋಡು. ಹ್ಞೂ.
ನಿನ್ಕಂಬ್ಲಿ ಸುಮ್ಮನಿರು. ಹ್ಞೂ, ನೋಡ್ಲೇಳು, ಸುಮ್ಮ ಕರಿಯಕ್ಕೆ ಹೋಗ್ಬೇಡ.
ಯಾಕ ನಾನೇ ಅದಕ್ಕೆ ಕರ್ದೆ ಎಂತಾಗಿ? ಹ್ಞೂ, ನಾನೇನು ಕರೆಯಲ್ಲ. ಅಲ್ಲಿ ನಿಂತ್ಕೊಂಡು ನೋಡ್ತಿದ್ಲಲ್ಲ ಅದಕ್ಕೆ. ಹ್ಞೂ, ಕರೀತಾರೆ ನಮ್ಮ ತಾವಳೆ, ಅದಕ್ಕೆ ಕರಿಯ ನಾವು. ಏ ತಲೆ ಕೆಡ್ಸಬೇಡ್ರಿ, ಯಾರು ಬಂದರೂ ಆಗುತ್ತೆ, ಬರಲಿಲ್ಲ ಅಂದ್ರೂ ಆಗುತ್ತೆ. ಸಾಕಿನ ಮದುವೆ ಆಗೋದು ಸಿಂಪಲಾಗಿ. ಹ್ಞೂ, ಭಾಳ ಸರಳವಾಗಿ, ಇಂಥ ಸರಳವಾಗಿ ಮದುವೆ ಆಗಿರೋದು ನಾನೆಲ್ಲೂ ನೋಡಲಿಲ್ಲ. ಹ್ಞೂ, ಭಾಳ ಚೆನ್ನಾಗಿ ಆಗೋಗ್ಬಿಡ್ತು ಮದುವೆ ಮಾತ್ರ, ಸಖತ್ತಾಗಾಯ್ತು, ಸಾಕು. ಹ್ಞೂ, ಹಿಂಗೆ ಸರಳವಾಗಿ ಮದುವೆ ಆಗ್ಬಿಟ್ರೆ ಸಾಕು. ಹ್ಞೂ, ನಾವು ಎಲ್ಲರೂ ಮುಂದಿನ ಕಡೆ ಎಲ್ಲರೂ ಇವತ್ತು ನಮ್ಮೂರ ಒಂದು ಐದು ಜನ, ಇಲ್ಲೊಂದು ಐದು ಜನ ಎಲ್ಲರೂ ಬಂದು ಮಾಡಿಬಿಟ್ವಲ್ಲ ಮದ್ವೆ, ಸಾಕು. ಹ್ಞೂ, ಪಲಾವು ಕೇಸರಿ ಭಾತ ಮಾಡ್ಕೊಂಬಂದಿರೋದನ್ನ ಎಲ್ಲರಿಗೂ ಒಂದಿಟ್ಟು ಕೊಟ್ಟು ಮೊಸರು ಬಜ್ಜಿ ಹಾಕಿ ಒಂದು ಬೋಂಡ ಹಾಕಿದ್ರೆ ಮುಗೀತು. ಹ್ಞೂ, ಹಿಂಗೆ ದೇವ್ರ ಪೂಜೆ ಹಾಕಿದಂಗೆ ಎಲ್ಲರಿಗೂ ಕೊಟ್ಬಿಟ್ರೆ ತಿನ್ಕೊಂಡು ಹೋಗ್ತಾರೆ. ಹ್ಞೂ, ಸೊ ಎಲ್ಲರಿಗೂ ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ ಹೆಣ್ಮಕ್ಳಿಗೆಲ್ಲನ ಎಲ್ಲ ಕೊಟ್ಬಿಟ್ರೆ ಮುಗೀತು. ದೇವ್ರ ಪೂಜೆ ಹಾಕ್ತಿದಂಗೆನೆ ಎಲ್ಲ ದೇವ್ರ ಪೂಜೆಗೆಲ್ಲ ಕೊಟ್ಟಿದ್ಯೇನು ಬಸಣ್ಣಯ್ಯ?
ಹಾಂ, ದೇವ್ರಿಗೊಂದು ಹೂನಾರ, ಎರಡು ಕಾಯಿ, ಊದ್ಗಡ್ಡಿ ಎಲ್ಲ ತಗೊಂಬಂದಿದ್ದಮ್ಮ. ಹ್ಞೂ, ಎಲ್ಲ ಕೊಟ್ಟಿದ್ನಿ. ಹ್ಞೂ, ಒಂದು ಸೀರೆನೂ ತಗೊಂಬಂದಿದ್ದೆ. ನಮ್ಮ ಚೌಡಮ್ಮನ ಆಯ್ಕೆ ಮಾಡ್ಕೊಂಡಿದ್ಲಂತ ನಮ್ಮ ದೀಪಂದು ಏನೋ ಮದುವೆ ಆದ್ರೆ ಸೀರೆ ಕೊಡ್ತೀನಿ ಅಂತ ಒಂದು ಸೀರೆನೂ ತಗೊಂಬಂದಿದ್ವಿ. ಸೀರೆ, ಮಡ್ಲಕ್ಕಿ, ಬಳೆ ಎಲ್ಲ ಕೊಟ್ಟಿದ್ದೀವಿ. ಹ್ಞೂ, ಎಲ್ಲ ಕೊಟ್ಟೈತೆ ಹೇಳು.
ನಂಗೆ ಅಂದ್ಕೊಂಡಿದ್ದೆ ನಮ್ಮ ದೀಪದ ಮದುವೆ ಆದರೆ ನಾನು ಒಂದು ಸೀರೆ ಉಡಿಸ್ತೀನಿ ಅಂತ. ಅದಕ್ಕೆ ನಾನು ಮಡ್ಲಕ್ಕಿ ಎಲ್ಲ ಕೊಟ್ಟು ಸೀರೆ ತಗೊಂಬಂದಿದ್ದು ಕೊಟ್ಟಿದ್ದೀನಿ. ಹ್ಞೂ, ಪೂಜೆ ಮಾಡಲಿ ಹಂಗೆ ಪೂಜಾರಪ್ಪ. ಹ್ಞೂ, ನೋಡೋದ್ರಲ್ಲ ವೀಕ್ಷಕರೇ, ದೀಪ ಮತ್ತು ಸಂತಪ್ಪನ ಮದುವೆ ತುಂಬ ಸರಳವಾಗಿ ಆಯಿತು, ಸರಳವಾಗಿ ಮಾಡಿದ್ವಿ. ಹ್ಞೂ, ಎಲ್ಲಾನ ಇದರಲ್ಲಿ ಮದುವೆದು ತಾಳಿ ಕಟ್ಟೋದಾಗಿರ್ಬೋದು, ಈ ಥರ ಪ್ರದಕ್ಷಿಣೆ ಹಾಕಕ್ಕೆ ಹೋಗೋದು, ಈ ಥರ ಡ್ರೆಸ್ ಎಲ್ಲ ಹಾಕಿದ್ವಿ ಅಂದರೆ ನಾವು ಅವ್ರನ್ನ ನೆಡ್ಸೋಕ್ಕಾಗಲಿ ಮೂವ್ ಮಾಡೋಕ್ಕಾಗಲಿ ಅದೆಲ್ಲ ಬರೋದಿಲ್ಲ. ಇನ್ನೊಂದು ಕಡೆ ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ತುಂಬ ಅದು ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಈ ರೀತಿ ಸಿಂಪಲಾಗಿ ತೋರಿಸಿ ಮದುವೆನ ಮುಗಿಸ್ತಾ ಇದ್ದೀವಿ. ದೀಪು ಸಂತಪ್ಪನ ಜೋಡಿ ಚೆನ್ನಾಗಿದೆ. ಸಂತಪ್ಪ ತುಂಬ ಒಳ್ಳೆಯವನು. ತುಂಬ ಜನ ಈ ಮದುವೆ ಬೇಡ ಬೇಡ ಅಂತೇಳಿ ಹೇಳ್ತಿದ್ರೆ, ಆದರೂ ಒಳ್ಳೆ ಹುಡುಗ, ದೀಪು ಜೀವನ ಚೆನ್ನಾಗಿರುತ್ತೆ, ಇಂಥವನು ಮದುವೆ ಆಗಿ ಆ ರೀತಾ ಪ್ರದೀಪನ ಮುಂದೆ ಚೆನ್ನಾಗಿರಬೇಕು, ಚೆನ್ನಾಗಿ ಬೆಳಿಬೇಕು ಎಂಬುದೇ ನಮ್ಮ ಆಸೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀವಿ. ಬಡವ್ರನ್ನ ಬಡವ್ರ ನಂತರ ಮದುವೆ ಆದ್ರೂ ಯಾವ ರೀತಿ ಇದ್ದಾಳೆ ದೀಪು ಅಂತೇಳಿ ರೀತನಿಗೆ ಗೊತ್ತಾಗಬೇಕು ಅಂತೇಳಿ ತುಂಬ ಸರಳವಾಗಿ ಈ ಮದುವೆನ ಮಾಡಿದ್ವಿ. ಇವರು ಎಲ್ಲ ಮುಂದೆ ನಿಂತ್ಕೊಂಡು, ನಾವು ಎಲ್ಲ ನಮ್ಮೂರಿಂದ ಒಂದು ಐದು ಜನ ಬಂದು, ಇವರು ಒಂದೆಲ್ಲ ಇವರೆಲ್ಲ ಇವ್ರ ಕಡೆಗಳವ್ರು ಒಂದು ಐದು ಜನ ಬಂದು ಎಲ್ಲರೂ ದೇವಸ್ಥಾನ ಹತ್ರ ಹಿಂಗೆ ಸಿಂಪಲಾಗಿ ಮದುವೆ ಮಾಡಿದ್ವಿ. ತಾಳಿ ಕಟ್ಟೋದೆಲ್ಲನ ಇದು ಇದರಲ್ಲಿ ಆ್ಯಕ್ಷನ್ ಇದರಲ್ಲೆಲ್ಲ ತೋರ್ಸೋಕ್ಕಾಗಲ್ಲ. ಕೈ ಹಿಂಗೆ ಹಿಡ್ಕೊಳ್ಳೋದಾಗ್ಲಿ ಕಟ್ಟೋದಾಗಲಿ ಅದೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕಾಗಿನ ಹಂಗೆಲ್ಲ ಆಗಿದೆ. ಶಾಸ್ತ್ರೋಕ್ತವಾಗಿ ಶಾಸ್ತ್ರದ ಪ್ರಕಾರ ಆಗಿದೆ ಅಂತೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಈ ಜೋಡಿ ಹೇಗೆ ಅನ್ನಿಸ್ತಾ ಐತೆ, ಏನು ಹಿಂಗೈತೆ ಅಂತೇಳಿ ಕಮೆಂಟ್ ಮಾಡಿ. ಜೀವನ ಜೋಡಿ ಚೆನ್ನಾಗಿರೋದಲ್ಲ ಮುಖ್ಯ, ಜೀವನ ಚೆನ್ನಾಗಿರಬೇಕು. ಜೋಡಿ ಚೆನ್ನಾಗಿದ್ರು ಜೀವನ ಚೆನ್ನಾಗಿಲ್ಲ ಅಂತಂದರೆ ಏನೂ ಪ್ರಯೋಜನ ಇಲ್ಲ, ನಿಜ ಏನೂ ಪ್ರಯೋಜನ ಇಲ್ಲ. ಜೋಡಿಗಿನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನು ಏನಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.